ಸರ್ ನಮಸ್ತೆ ಸರ್ ಖಾದ್ರಿ ಸರ್ ಕಂಗ್ರಾಚ್ಯುಲೇಷನ್ ಸರ್ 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 ಧನ್ಯವಾದ ಮುಗಿಯು ಸರ್ ಮುಗೀತು ಸರ್ ಕ್ಲಿಯರ್ ಸರ್ ರಿಸಲ್ಟ್ ಕ್ಲಿಯರ್ ಸರ್ ಕ್ಲಿಯರ್ ಸರ್ ರಿಸಲ್ಟ್ ಅನೌನ್ಸ್ ಆದ ಸರ್ ರಿಸಲ್ಟ್ ಕ್ಲಿಯರ್ ಕೌಂಟಿಂಗ್ ಮುಗೀತು ಸರ್ ಹಾ ಸರ್ ಹದಿಮೂರು ಸಾವಿರ ಮೇಲೆ ಲೀಡಿದೆಯಾ ಕಂಗ್ರಾಚ್ಯುಲೇಷನ್ ಸರ್ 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 ನಿಮಗಾಗಿ ಸರ್ ನಮ್ಮ ತಾಯಿಗಾಗಿ ನಾನು ತ್ಯಾಗ ಮಾಡಿಬಿಟ್ಟೆ ಸರ್ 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 ತಮಗಾಗಿ ಸರ್ ತಾವ್ ನಕ್ಕೊಂತಿರ್ಬೇಕು ಸರ್ ನಮ್ಗೆ ಅಷ್ಟೇ ಸಾಕು ತಾವ್ ನಗತಾ ಇರ್ಬೇಕು ಸರ್ ನಗುತ್ತಾ ಇರ್ಬೇಕು ತಾವ್ ನಗ್ತಾ ಇದ್ರೆ ಸಾಕು ಸರ್ ನನಗೆಲ್ಲ ಅಧಿಕಾರ ಬಂದಂಗೆ ಸರ್ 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 ಹಾ ಸರ್ ಬರ್ತೀವಿ ಸರ್ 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 ಥ್ಯಾಂಕ್ ಯು ಸರ್ ಸರ್ ನಮಸ್ಕಾರ ಸರ್ ಖಾದ್ರಿ ಸರ್ ಕಂಗ್ರಾಚ್ಯುಲೇಷನ್ ಸರ್ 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 ಧನ್ಯವಾದ ಸರ್ ಕೌಂಟಿಂಗ್ ಸರ್ ಮುಗೀ ಸರ್ ಕ್ಲಿಯರ್ ಸರ್ ರಿಸಲ್ಟ್ ಕ್ಲಿಯರ್ ಸರ್ ಕ್ಲಿಯರ್ ಸರ್ ರಿಸಲ್ಟ್ ಅನೌನ್ಸ್ ಆದ ಸರ್ ರಿಸಲ್ಟ್ ಕ್ಲಿಯರ್ ಕೌಂಟಿಂಗ್ ಸರ್ ಹಾ ಸರ್ ಹದಿಮೂರು ಸಾವಿರ ಮೇಲೆ ಲೀಡ್ ಇದೆ ಸರ್ ಕಂಗ್ರಾಚ್ಯುಲೇಷನ್ ಸರ್ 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 ನಮ್ಮ ತಾಯಿಗಾಗಿ ನಾನು ತ್ಯಾಗ ಮಾಡಿಬಿಟ್ಟೆ ಸರ್ ಥ್ಯಾಂಕ್ ಯು ಸರ್ ಸರ್ ತಮಗಾಗಿ ಸರ್ ತಾವ್ ನಕ್ಕೊಂತಿರ್ಬೇಕು ಸರ್ ನಮ್ಗೆ ಅಷ್ಟೇ ಸಾಕು ತಾವು ನಗ್ತಾ ಇರ್ಬೇಕು ಸರ್ ನಗುತ್ತಾ ಇರಬೇಕು ತಾವು ನಗ್ತಾ ಇದ್ರೆ ಸಾಕು ಸರ್ ನನಗೆಲ್ಲ ಅಧಿಕಾರ ಬಂದಂಗೆ ಸರ್ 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 ಹಾ ಸರ್ ಬರ್ತೀವಿ ಸರ್ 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 ಸರ್ಗೆಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್